ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪಸ್ವಾಧ್ಯ ಶುಶ್ರೂಷ ಕೃಷ್ಣಾಭೋಜವ್ರತಂ ಮುನಿಂ ವಿಶ್ವೇಶಮೀಷ್ಟರ ವಂದೇ ಪಾರ್ಯೋರೋ ಚಕ್ರವರ್ತಿನಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈ ದಿನ ವಿಶೇಷದ ಕಾರ್ಯಕ್ರಮ ಹರಿಹರ ನಗರದ ಶ್ರೀ ಪೇಟೆ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದ ಈ ದಿನ ಬೆಳಗ್ಗೆ ಹನುಮಂತ ದೇವರಿಗೆ ಪಂಚಾಮೃತ ಅಭಿಷೇಕ, ಅಲಂಕಾರ ಹಾಗೂ ಆಭರಣದ ಸೇವೆ ಅಲಂಕಾರ, ತದನಂತರ ಹೋಮ ಹವನ ಕಾರ್ಯಕ್ರಮ. ಹೋಮ ಹವನ ಕಾರ್ಯಕ್ರಮ ಅಂತಂದರೆ ಮಹಾಗಣಪತಿ ಮತ್ತು ಮೃತ್ಯುಂಜಯ ಆಯುಷ್ಯ ಹೋಮ ಹಾಗೂ ರಾಮತಾರಕ ಮಂತ್ರ ಹೋಮದಿಂದ ಹೋಮ ಕಾರ್ಯಕ್ರಮ ನಡೆಯಲಾಗಿದೆ ನಡೆಯಲಾಯಿತು. ತದನಂತರ ಉತ್ಸವ ಮೂರ್ತಿ. ಈ ದಿನ ವಿಶೇಷ ಏನಂತಂದರೆ ಹರಿಹರ ನಗರದಲ್ಲಿ ಪ್ರಸಿದ್ಧವಾದಕ್ಕಂಥ ಆಂಜನೇಯ ಶ್ರೀ ಪೇಟೆ ಪೇಟೆ ಆಂಜನೇಯ ಸ್ವಾಮಿಯ ಆಂಜನೇಯ ದೇವಸ್ಥಾನದಲ್ಲಿ ಪ್ರಸಿದ್ಧ ಉತ್ಸ್ ದೇವಸ್ಥಾನದಲ್ಲಿ ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ. ಏನು ವಿಶೇಷ ಅಂದರೆ ರಾಮಜನ್ಮದ ದೇವರು ಪ್ರತಿಷ್ಠಾಪನೆ ಆದ್ದರಿಂದ ಹರಿಹರ ನಗರದಲ್ಲಿ ನಮಗೆ ಇವತ್ತು ಸಂತೋಷ ದಿನ. ರಾಮಜನ್ಮ ಪ್ರತಿಷ್ಠಾಪನೆ ಆದ್ದರಿಂದ ಅದೇ ರೀತಿ ಹರಿಹರ ನಗರದಲ್ಲಿ ಪೇಟೆ ಸ್ವಾಮಿಯ ಉತ್ಸವ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತಾ, ಅದರಿಂದ ನಮ್ಮೆಲ್ಲ ಕಾರ್ಯ ಎಲ್ಲ ಕಾರ್ಯಕರ್ತರು ಚಂದ ಚಂದನ ಆಗಿರ್ಬೋದು ಹಾಗೂ ಕಾಂತರಾಜ ಆಗಿರ್ಬೋದು ಹಾಗೂ ರಾಘವೇಂದ್ರ ಉಪಾಧ್ಯಾಯ ಹಾಗೂ ದಿನೇಶ್ವರವರು ಅನೇಕ ನಮ್ಮ ಸಂಘ ಪರಿವಾರದವರು ಬಂದು ಈ ಕಾರ್ಯಕ್ರಮ ನಡೆಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ಜೈ ಶ್ರೀರಾಮ್. ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನಕಿ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟು ಚ ಹನುಮತ್ ಸ್ಮರಣಾತ್ ಭವೇತ್.
ಪೇಟೆ ಆಂಜನೇಯ ಸ್ವಾಮಿಯ ಭಕ್ತಾದಿಗಳೆಲ್ಲ ಸೇರಿ ಈ ದಿನ ಹೊಸ ಉತ್ಸವ ಮೂರ್ತಿಯನ್ನು ಲೋಕ ಸಮರ್ಪಣೆಯನ್ನು ಮಾಡಿದ್ದಾರೆ. ವಿಧಿವಿಧಾನಗಳ ಪ್ರಕಾರ ಪೂಜಾ ವಿಧಿಗಳು, ತ ರಾಮ ತಾರಕ ಹೋಮವನ್ನು ಪೂರೈಸಿ ಪೂರ್ಣಾಹುತಿ ಮಾಡಿ ಈ ದಿನ ಇದು ಈ ವಿಗ್ರಹವನ್ನು ಸಮಸ್ತ ಲೋಕಾರ್ಪಣೆ ಆಗ್ತಾ ಇದೆ. ಹರಿಹರದ ನಾಗರಿಕರೆಲ್ಲರಿಗೂ ಶ್ರೀರಾಮಚಂದ್ರನು, ರಾಮದೂತ ಹನುಮನು ಎಲ್ಲರಿಗೂ ಶುಭವನ್ನುಂಟು ಮಾಡಲಿ. ಸಮಸ್ತ ಜನ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಲೋಕ ಕಲ್ಯಾಣ ಭವತು.
ಅಯೋಧ್ಯೆ ರಾಮ ಮಂದಿರದ ಈ ಪ್ರತಿಷ್ಠಾಪನೆಯ ಪುಣ್ಯದಿನ ಹರಿಹರದ ಶ್ರೀ ಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನೂತನ ಪಂಚಲೋಹದ ಉತ್ಸವ ಮೂರ್ತಿಯನ್ನು ಶ್ರೀ ಆಂಜನೇಯ ಸ್ವಾಮಿಗೆ ಸಹ ಇಡೀ ಹಿಂದೂ ಜಾಗರಣ ವೇದಿಕೆ ಮತ್ತು ಹಿಂದೂ ಮಹಾಗಣಪತಿಯ ಹಾಗೂ ಸಮಸ್ತ ಭಕ್ತಾದಿಗಳ ವತಿಯಿಂದ ಈ ದಿನ ಸಮರ್ಪಣೆ ಮಾಡಿದ್ದೇವೆ. ಈ ಶುಭ ದಿನವೂ ಸಹ ಸ್ವಾಮಿಯ ಸಂಕಲ್ಪದಂದೇ ಈ ದಿನ ಸಮರ್ಪಣೆಯಾಗಿದೆ. ಹಾಗೂ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆದಂಥ ಶ್ರೀರಾಮನ ಜನರ ಮೂರ್ತಿಯು ಸಹ ಅತ್ಯಂತ ಮನೋಹರಕರವಾಗಿದೆ ಅಂತೂ ತಿಳಿಸುತ್ತಾ ಎಲ್ಲರಿಗೂ ಸಹ ಶ್ರೀ ಲೋಕಾಭಿರಾಮನು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೇನೆ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ರಾಮಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಹರಿಹರದ ಪೇಟೆ ಆಂಜನೇಯ ದೇವಸ್ಥಾನದಲ್ಲಿ ಕೂಡ ವಿಶೇಷ ಪೂಜೆ ಪುನಸ್ಕಾರ ನಡೀತಾ ಇದೆ. ಭಕ್ತಾದಿಗಳಿಗೆಲ್ಲ ಪ್ರಸಾದ ವ್ಯವಸ್ಥೆ ನೆರವೇರಿಸಿದ್ದಾರೆ. ಈ ಕುರಿತು ಈ ಕಾರ್ಯಕ್ರಮ ಕುರಿತು ತಾವೊಂದು ಎರಡು ಮಾತುಗಳನ್ನ ಆಡಬೇಕಂತ ಕೇಳ್ಕೊಳ್ತೀನಿ.
ಏನು ಇತಿಹಾಸದಲ್ಲಿ ಬರೆಯುವಂತಹ ಒಂದು ಕಾರ್ಯಕ್ರಮ ಇವತ್ತು ಅಯೋಧ್ಯೆಯಲ್ಲಿ ನಡೀತಾ ಇದೆ. ಶ್ರೀ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಅಂಗವಾಗಿ ಹರಿಹರದಲ್ಲಿ ಹಿಂದೂ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಈ ಒಂದು ಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸಾರ್ವಜನಿಕರಿಗೆ ಏನು ಅಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತೆ, ಅದರ ನೇರ ಪ್ರಸಾರದ ವ್ಯವಸ್ಥೆ ಮತ್ತು ಪ್ರಸಾದ ವಿನಿಯೋಗವನ್ನು ಏರ್ಪಡಿಸ್ಕೊಂಡಿದ್ದೀವಿ. ಈಗಾಗಲೇ ಸಹಸ್ರಾರು ಸಂಖ್ಯೆಯಲ್ಲಿ ಜನ ಬಂದು ಬೆಳಿಗ್ಗೆ ಹೋಮವನ್ನು ಪೂರೈಸಿ ನೇರ ಪ್ರಸಾರವನ್ನು ನೋಡಿ ಈಗ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ಕಿರೋದು ನಮ್ಮ ಈ ಜನ್ಮದ ಪುಣ್ಯ. ಯಾಕಂದರೆ ಐನೂರು ವರ್ಷಗಳಿಂದ ಎಲ್ಲ ಮಾಡಿರೋ ಹೋರಾಟ ಫಲವಾಗಿ ಇವತ್ತು ನಾವು ಈ ದಿನವನ್ನು ನೋಡ್ತಾ ಇದ್ದೀವಿ. ಈ ಎಲ್ಲ ಇದರ ಒಂದನ್ನು ಒಟ್ಟುಗೂಡಿಸಿ ಶ್ರೀ ರಾಮ ಈ ದೇಶದ ಅಸ್ಮಿಯತೆ, ಈ ದೇಶದ ಏನು ಹಿಂದೂಗಳಿಗೆ, ರಾಮನ ಭಕ್ತರಿಗೆ ಈ ದಿನದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಈ ದೇಶ ಇನ್ನೂ ಅಭಿವೃದ್ಧಿ ಪಥದ ಕಡೆಗೆ ನಡೀಲಿ ಅಂತೇಳಿ ನಾವು ಆ ಶ್ರೀರಾಮನಲ್ಲಿ ಬೇಡ್ಕೊಳ್ತೇವೆ. ಜೈ ಶ್ರೀರಾಮ್.
ನಮ್ಮ ದೇಶದ ಇವತ್ತು ಹೆಮ್ಮೆಯ ವಿಷಯ ಏನಂದರೆ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಿದ್ದಲ್ದೇ ರಾಮನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂಗಳಿಗೆ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತಂದೇಳಿ ಬಯಸುತ್ತಾ ಹಿಂದೂ ಜಾಗರಣ ವೇದಿಕೆಯಿಂದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸಮಸ್ತ ಭಾರತ ಜನಗಳಿಗೆ ನಮ್ಮ ಹರಿಹರದಿಂದ ಒಂದು ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಇದೇ ಕಾರಣದಿಂದ ನಮ್ಮ ಐನೂರು ವರ್ಷಗಳ ಕನಸನ್ನು ಇವತ್ತಿನ ದಿನ ಈಡೇರಿದೆ ನಮ್ಮದು. ಜೈ ಶ್ರೀರಾಮ್.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.
ನಯನ ಮನೋಹರ ಸುಂದರಾಭರಣ ಮನಸೆಳೆಯುವ ರತ್ನ.
ನವರತ್ನ ಜುವೆಲರ್ಸ್, ತೇಲ್ಕರ್ ಬೆಳ್ಳಿ ಬಂಗಾರದ ಅಂಗಡಿ, ಸಾಂಪ್ರದಾಯಿಕ ವಿನ್ಯಾಸದ ಬಿಐಎಸ್ ಹಾಲ್ಮಾರ್ಕ್ ಆಭರಣಗಳು, ಮುಖ್ಯ ರಸ್ತೆ, ಹರಿಹರ.
ಕಳೆದ ನಲವತ್ತು ವರ್ಷಗಳಿಂದ ಹರಿಹರದಲ್ಲಿ ಜನಪ್ರಿಯತೆಯನ್ನು ಹೊಂದಿ ಉತ್ತಮ ಸೇವೆ ನೀಡುತ್ತಿರುವ ಬೊಂಗಾಳೆ ಸ್ಟೀಲ್ ಟ್ರೇಡರ್ಸ್ ಈಗ ನಾವು ಹರಿಹರದ ಪ್ರಮುಖ ಇಂಡಸ್ಟ್ರಿಯಲ್ ಸಪ್ಲೈಯರ್ ಆಗಿದ್ದೇವೆ. ಇಂದೇ ಭೇಟಿ ಕೊಡಿ. ನಿಮ್ಮ ನಿರಂತರ ವಿಶ್ವಾಸವೇ ನಮ್ಮ ಗುರಿ. Bongale Steel Traders, head post office ಹತ್ತಿರ, ಬೊಂಗಾಳೆ ಬಿಲ್ಡಿಂಗ್, ಹರಿಹರ.